ಇದರಲ್ಲಿ ನೀವು ಯಾರ್ಯಾರು ಪೊಲೀಸ್ ಅಧಿಕಾರಿ ಬರೆದಿದ್ದೀರಿ, ಅವ್ರು ಯಾರು ನನ್ನ ಥರ ಅಧಿಕಾರಿ ಅಲ್ಲ. ಮೇಲೆ ಮತ್ತು ವೇದಿಕೆಯ ಎದುರುಗಡೆ ಇರುವ ಎಲ್ಲ ಸಹೃದಯರಿಗೆ ನಮಸ್ಕಾರಗಳು. ಡಾಕ್ಟರ್ Madan Patel ಅವರನ್ನು ನಾನು ಮೊದಲು ಕಂಡಿದ್ದು ಸುಮಾರು 22 ವರ್ಷಗಳ ಹಿಂದೆ. ನಾನಾಗ ವಾರ್ತಾ ಇಲಾಖೆಯ ನಿರ್ದೇಶಕ ಆಗಿದ್ದೆ. ಆಗ ಅವರು ಈಗಾಗಲೇ ಹೇಳಿದಾಗೆ ಆರ್ಕೆಸ್ಟ್ರಾ ರಂಗದಲ್ಲಿ, ಸಿನಿಮಾ ರಂಗದಲ್ಲಿ ಸಾಕಷ್ಟು ಹೆಸರು ಗಳಿಸಿದ್ರು. ಆ ಸಮಯದಲ್ಲಿ ಅವರು ನನಗೆ ನನ್ನ ಕಚೇರಿಗೆ ಬಂದಿದ್ದ ನೆನಪು. ಅದಾದ ಮೇಲೆ ನನ್ನ ಅವರ ಭೇಟಿ ಆಗಿರಲಿಲ್ಲ. ಅವ್ರ ಬಗ್ಗೆ ಕೇಳ್ತಾ ಇದ್ದೆ ನಾನು. ಈಗ ಸುಮಾರು 3 ವಾರಗಳ ಹಿಂದೆ ನನಗೆ ಬಹಳ ಆತ್ಮೀಯರಾದ ಮಲ್ಲೇಪುರಂ ವೆಂಕಟೇಶ್ ಅವರು Madan Patel ಅವರ ಕೃತಿ ಬಿಡುಗಡೆ ನೀವು ಬರಬೇಕು ಅಂತ ಕೇಳಿದ್ರು. ನಾನು ಅವ್ರಿಗೆ ಹೇಳಿದೆ, ಅವರು ಆರ್ಕೆಸ್ಟ್ರಲ್ಲಿದ್ದವರಲ್ಲ, ಅವರು ಕತೆ ಕಾದಂಬರಿ ಬರೀತಾರಾ ಅಂತ ಕೇಳಿದೆ. ನಿಮಗೆ ಗೊತ್ತಿಲ್ವಾ, ಈಗಾಗಲೇ ಅವರು 3 ಕಾದಂಬರಿ ಬರೆದಿದ್ದಾರೆ ಅಂದರು. ಹೌದು, ನನಗೆ ಗೊತ್ತೇ ಇರಲಿಲ್ಲ ಅವರು ಕಾದಂಬರಿ ಬರೆದಿದ್ದು. 4ನೇ ಕಾದಂಬರಿ ನಿಮ್ಮ ಕೈಯಲ್ಲಿ ಬಿಡುಗಡೆ ಆಗಬೇಕು ಅಂತ Madan Patel ಅವರು ಆಶಿಸ್ತಾ ಇದ್ದಾರೆ, ಬರಬೇಕು ಅಂದರು. ಮಲ್ಲೇಪುರಂ ಅವರು ನನ್ನ ಆತ್ಮಕಥೆ ಕೈಗೆ ಬಂದ ತುತ್ತುಗೆ ಮುನ್ನುಡಿ ಬರೆದಿದ್ದರು. ನಾನು ಬಹಳವಾಗಿ ಗೌರವಿಸುವ ವ್ಯಕ್ತಿಯವರು. ನಾನು ಮರು ಮಾತಾಡದೆ ಖಂಡಿತ ಬರ್ತೀನಿ ಅಂತ ಒಪ್ಪಿಕೊಂಡೆ. ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದೀನಿ. ಮೊದಲೇ ತಮಗೆ ಹೇಳ್ಬಿಡ್ತೀನಿ, ನಾನು ಇನ್ನೊಂದು ಕಾರ್ಯಕ್ರಮ ಇರೋದರಿಂದ ಸ್ವಲ್ಪ ಬೇಗನೆ ಹೋಗಬೇಕಾದ್ರಿಂದ ನನ್ನನ್ನು ತಾವೆಲ್ಲರೂ ಕ್ಷಮಿಸಬೇಕು ಅಂತ. ನಿನ್ನೆ ದಿವಸ ಈ ಕಾದಂಬರಿಯ ಪ್ರಕಾಶಕರು ರಾತ್ರಿ ನನ್ನ ಮನೆಗೆ ಬಂದು ಈ ಕಾದಂಬರಿ ನನ್ನ ಕೈಗೆ ಕೊಟ್ಟರು. ಸಾಮಾನ್ಯವಾಗಿ ನನಗೆ ಪ್ರತಿ ದಿನವೂ ಒಂದಲ್ಲ ಒಂದು ಪುಸ್ತಕ ಓದಲಿಕ್ಕೆ ಬರುತ್ತೆ. ನಾವೊಂದು ದಿವಸಕ್ಕೆ ಅಟ್ ಎ ಟೈಮ್ 4 ಪುಸ್ತಕ ಓದ್ತೀನಿ. ನಾಳೆ ಈ ಪುಸ್ತಕದ ಬಗ್ಗೆ ನೀವು ಮಾತಾಡಬೇಕು ಅಂತ ಹೇಳಿದ್ರು. ಈ ಪುಸ್ತಕದ ಬಗ್ಗೆ ಮಾತಾಡಬೇಕು ಅಂತ ಹೇಳಿದ ಮೇಲೆ ಆಯಿತು ಓದೋಣ ಅಂತ ಹೇಳಿ ನಿನ್ನೆ ರಾತ್ರಿ ನನಗೆ ಓದೋಕ್ಕಾಗಲಿಲ್ಲ. ಇವತ್ತು ಬೆಳಗ್ಗೆ ಈ ಕಾದಂಬರಿ ಓದಲಿಕ್ಕೆ ಶುರು ಮಾಡಿದೆ. ಈಗ ಕಾರಲ್ಲಿ ಕೂತ್ಕೊಂಡು ಈ ಕಾದಂಬರಿ ಮುಗಿಸಿದೆ. ಅಂದರೆ ಇವತ್ತು ಆಲ್ರೆಡಿ ಈ ಕಾದಂಬರಿ ಓದು ಮುಗಿಸಿದ್ದೀನಿ. ಮಿತ್ರರಾದ ಪೋತೆಯವರು ಹೇಳಿದಾಗೆ ಬಹುಶಃ ಈ ಕಾದಂಬರಿಯನ್ನು ಬಿಡುಗಡೆಗೆ ಮುಂಚೆ ಓದಿದ ಕೆಲವೇ ಜನರಲ್ಲಿ ನಾನು ಒಬ್ಬ ಆಗಿರ್ಬೋದು. ಈ ಕಾದಂಬರಿ ಓದಿದ ಮೇಲೆ ನನಗೆ ಅರ್ಥ ಆಯಿತು, ಮಲ್ಲೇಪುರಂ ಅವರು ನನಗೇ ಯಾತಕ್ಕೆ ಇದರ ಬಿಡುಗಡೆ ಕರೆದರು ಅಂತ. ಏಕೆಂದರೆ ಇದು ಸಂಪೂರ್ಣವಾಗಿ ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟ ವಿಷಯ, ಇದು ಸಂಪೂರ್ಣವಾಗಿ ತನಿಖೆಗೆ, ಪೊಲೀಸ್ ತನಿಖೆಗೆ ಸಂಬಂಧಪಟ್ಟ ವಿಷಯ. ಈ ಕಾದಂಬರಿಯಲ್ಲಿ ಬರುವಂಥ ಹೀರೋ ಯಾರಿದ್ದಾರೆ, ಪುನೀತ್ ಅಂತ, ಆತ ಕೂಡ ಒಬ್ಬ ಪೊಲೀಸ್ ಅಧಿಕಾರಿ. ಬರುವ ಪಾತ್ರಧಾರಿಗಳಲ್ಲಿ ಬಹುತೇಕರು ಪೊಲೀಸ್ ಅಧಿಕಾರಿಗಳು, ನಾವು ನೀವು ಕಂಡಂತಹ ಜನರೇ.
ಕಾದಂಬರಿ ಓದ್ತಾ ಓದ್ತಾ ಇದು ಸತ್ಯಕ್ಕೆ ಎಷ್ಟು ಹತ್ತಿರವಾಗಿದೆಯಲ್ಲ ಅಂತ ಅನ್ನಿಸ್ತು. ಯಾಕೆಂದರೆ ಇದರಲ್ಲಿ ಮೊದಲನೇ ಕೆಲವು ಪುಟದಲ್ಲಿ ಒಬ್ಬರು DIG intelligence ಬರ್ತಾರೆ. ಅವರು ಮುಖ್ಯಮಂತ್ರಿಗಳ ಬಳಿಗೆ ಹೋಗಿ ಮಾತಾಡೋದು ಇತ್ಯಾದಿ ಇದರಲ್ಲಿ ಬರೆದಿದ್ದಾರೆ. ನಾನು 4 ಮುಖ್ಯಮಂತ್ರಿಗಳ ಜೊತೆ DIG intelligence ಆಗಿದ್ದೆ, 4 ಜನ. ಅವರ ಜೊತೆ ಹೋದಾಗ ಇವರೇ ನನ್ನನ್ನು ನೋಡೇ ಬರೆದಿದ್ದಾರಾ ಅಂತ ಅನ್ನಿಸ್ಬಿಡ್ತು. ಯಾಕೆಂದರೆ 2 ಬಾರಿ ಬರ್ತಾರೆ ಅವರು DIG intelligence. ಆ 2 ಬಾರಿ ಬಂದಾಗಲೂ ಅವರು CM ಅವ್ರ ಜೊತೆ ಏನು ಮಾತಾಡ್ತಾರೆ, ನಾನು ಆ್ಯಕ್ಚುಲಿ ಆಗಿರೋದನ್ನೇ ನೀವು ಬರೆದ್ರೆ ಅದು ಹೆಂಗೆ ಇಮ್ಯಾಜಿನ್ ಮಾಡ್ಕೊಂಡ್ರಿ ಅಥವಾ ಯಾವಾಗ ನೋಡಿದ್ರಿ ನನಗೆ ಗೊತ್ತಾಗಲಿಲ್ಲ. ಹಾಗಾಗಿ ನನ್ನ ಇನ್ನೂ ಕುತೂಹಲ ಕೆರಳ್ಕೊಂಡು ಹೋಯಿತು. ಇಲ್ಲೊಬ್ಬರು DGP ಬರ್ತಾರೆ, ಕರ್ನಾಟಕ ರಾಜ್ಯದ, ನಾನು DGP ಆಗಿ ನಿವೃತ್ತರಾದೆ, ಆ DGP ಬರ್ತಾರೆ. ಅವರು ಅವರ ಪಾತ್ರ ನೋಡಿದ್ರೆ ನನಗೆ ನನ್ನದೇ ಆದ ಒಬ್ಬ ಸಹೋದ್ಯೋಗಿ, ಅವ್ರನ್ನ ಕಣ್ಣಾರೆ ನಾನು ನೋಡಿದ್ದೀನಿ, ಅವರು ನನ್ನ ಜೊತೆ ಇದ್ದರು, ನನ್ನ ಜೊತೆ ಕೆಲಸ ಮಾಡಿದ್ರು, ಅವರ ಬಗ್ಗೆ ಬರೀತಿದ್ದಾರೆ ಅಂತ ಅನ್ನಿಸ್ಬಿಡ್ತು. ಬರುವ ಪ್ರತಿಯೊಂದು ಪಾತ್ರ, ಒಂದೊಂದು ಪಾತ್ರ ಏನಿದೆ ಅದು ನಿಜ ಜೀವನದಲ್ಲಿ ನಾನು ನೋಡಿರುವಂಥ ಪಾತ್ರಗಳಿಗೆ ಸರಿಸಮ ಆಗುತ್ತೆ. ಈ ಕಥೆ ಫಸ್ಟ್ ಓದಿಸಿದಾಗ ಏನಿರಬಹುದು ಅಂತ ಯೋಚನೆ ಬಂತು. ಇದು ಪ್ರಾರಂಭವಾಗೋದು ಒಂದು ಪೊಲೀಸ್ ಠಾಣೆಯಲ್ಲಿ. ಆ ಪೊಲೀಸ್ ಠಾಣೆಯಲ್ಲಿ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಫೋನ್ ತೊಗೊಂಡಾಗ ಆ ಸಬ್ ಇನ್ಸ್ಪೆಕ್ಟರ್ ಅವನಿಗೆ ಮನೆಗೆ ಹೋಗ್ತಾ ASIಗೆ SHO charge ಕೊಟ್ಟು ಹೋಗೋದು ಎಷ್ಟು ಚೆನ್ನಾಗಿ ಬರೆದಿದ್ದಾರೆ ಅಂದರೆ, ನನಗೆ ಒಂದು ವೇಳೆ ಈ Madan Patel ಅವರೇನಾದರೂ ಪೊಲೀಸ್ ಇಲಾಖೆಯಲ್ಲಿ ಇದ್ರಾ ಅಂತ ಒಂದು ಡೌಟ್ ಬರ್ತಾ ಇದೆ. ಇದ್ರಾ? ಇರಲಿಲ್ವಾ? ಇರಲಿಲ್ಲ. ಆದರೆ ಅವರಷ್ಟು ಹತ್ತಿರದಿಂದ ಈ ಇಲಾಖೆಯನ್ನು ನೋಡಿದ್ದಾರೆ. ಒಂದು ಕೊಲೆ ಆಗೋಲ್ಲ, ಇದೊಂಥರ ಸೀರಿಯಲ್ ಮರ್ಡರ್ ಇದು. ಒಂದಾದ ನಂತರ ಒಂದರ ಥರ 4 ಕೊಲೆ ಆಗುತ್ತೆ. ಬಹಳ ಭೀಕರವಾದಂತಹ ಕೊಲೆ ಆಗುತ್ತೆ. ಆ ಕೊಲೆ ತನಿಖೆನ ಹೇಗೆ ಮಾಡ್ತಾರೆ ಅದು ಈ ಪುಸ್ತಕದ ತಿರುಳು. ಪುಸ್ತಕ ಓದ್ತಾ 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 ಕಡೆಗಳಿಗೆ ತನಕ ನನಗೆ, ನಾನು ಇಷ್ಟೊಂದು ಪೊಲೀಸ್ ಸತ್ಯಕಥೆಗಳು ಬರೆದಿದ್ದೀನಿ, 35 ವರ್ಷ ಪೊಲೀಸ್ ಇಲಾಖೆಯಲ್ಲಿದ್ದೀನಿ, ಇದರ ಅಂತ್ಯ ಹೇಗಾಗುತ್ತೆ ಅಂತ ನನಗೆ ಕಡೆಗೆ ಓದಿದಾಗ ಎಷ್ಟು ಚೆನ್ನಾಗಿ ಬರೆದಿದ್ದಾರಪ್ಪ ಅನಿಸ್ಬಿಡ್ತು. ಇದರಲ್ಲಿ ಯಾರು ನಿಜವಾದ ಕೊಲೆಗಾರ ಅದು ಕಡೇ ಪುಟಗಳ ತನಕ ಗೊತ್ತೇ ಆಗೋದಿಲ್ಲ. ಭಾಳ ಅತ್ಯಂತ ಅತ್ಯಂತ ರೋಚಕವಾಗಿ ಚೆನ್ನಾಗಿ ಬರೆದಿದ್ದಾರೆ. ರೋಚಕ ಕಾದಂಬರಿ ಅಂತ ಇಲ್ಲಿ ಬರೆದಿದ್ದಾರೆ. ಹೆಸರಿಗೆ ತಕ್ಕ ಹಾಗೆ ಅದು ರೋಚಕವಾಗಿದೆ. ನಾನು ಈ ಕಾದಂಬರಿಯ ಕಥೆಗಳ ಏನಿದೆ ಅಂತ ಹೇಳ್ತಾ ಹೋದರೆ ಇದು ನೀವು ಯಾರೂ ಖರೀದಿ ಮಾಡಲ್ಲ, ಹೀಗಾಗಿ ನಾನು ಆ ಕಥೆ ಹೇಳೋಲ್ಲ. ಆದರೆ ಒಬ್ಬ ಪೊಲೀಸ್ ಅಧಿಕಾರಿಯಾಗಿ, ನಿವೃತ್ತ ಪೊಲೀಸ್ ಅಧಿಕಾರಿಯಾಗಿ ನನಗೆ ಕುತೂಹಲ ಹುಟ್ಟಿಸಬೇಕಾದರೆ ಬೇರೆಯವರಿಗೆ ಎಷ್ಟು ಕುತೂಹಲ ಹುಟ್ಟಬಹುದು ಅಂತ ನಾನು ಅಂದಾಜು ಮಾಡ್ಕೋತಾ ಇದ್ದೇನೆ. ನಿಮಗೆಲ್ಲ ಭಾಳ ಹಿಡಿಸುತ್ತೆ ಈ ಕಾದಂಬರಿಯನ್ನು ಕೊಂಡು ಓದಿ. ಇದಕ್ಕಿಂತ ಮುಂಚೆ Madan Patel ಅವರು ನಮ್ಮ ಮನೆಗೆ ಬಂದು ಅವ್ರದ್ದು ಇನ್ನೂ 2 ಕಾದಂಬರಿ ಕೊಟ್ಟರು ಇದಕ್ಕಿಂತ ಮುಂಚೆ.
ಅದರಲ್ಲಿ ಬೆಳಕು ಅನ್ನೋ ಕಾದಂಬರಿ, ಆ ಬೆಳಕು ಅನ್ನೋ ಕಾದಂಬರಿನ ಓದಿದೆ. ಬಹಳ ನನಗೆ ಇದು ಓದಿದಾಗ ಬಹಳ ರೋಚಕತೆ ಆಯಿತು. ಬೆಳಕು ಅನ್ನೋ ಕಾದಂಬರಿ ಓದಿದಾಗ ನಾನು ವಿಚಾರ ಮಾಡುವಂಥ ಇದೇ ಏನೋ ಒಂದು ನಮ್ಮಲ್ಲಿ ಶಿಕ್ಷಣ ಪದ್ಧತಿ ಹೇಗಿದೆ, ಶಿಕ್ಷಣವನ್ನು ಕೊಟ್ಟರೆ ಯಾವ ರೀತಿ ನಮ್ಮ ದೇಶ ಮುಂದುವರಿಬೋದು ಅಂಥೇಳಿ, ಒಬ್ಬ ಬಾಲಕ ಶಿಕ್ಷಣ ಇಲ್ಲದೇ ಇರುವಂಥ ಬಾಲಕ ಯಾವ ರೀತಿ ಮುಂದುವರಿತಾನೆ ಅನ್ನೋದು ಬಹಳ ಬಹಳ ಚೆನ್ನಾಗಿ ಆ ಸ್ಟೋರಿ ಬರೆದಿದ್ದಾರೆ. ಅದರಲ್ಲಿ ಒಂದು ಮೆಸೇಜ್ ಇದೆ. ಇದರಲ್ಲಿ ಮೆಸೇಜ್ ಇಲ್ಲ, ಇದು ಒಂಥರ ಮಸಾಲ ಇದೆ. ಬಟ್ ಒಂದೇ ಒಂದು ಅವ್ರ ಹತ್ರ ಕಂಪ್ಲೇಂಟ್ ಇದೆ, ಡಾಕ್ಟರ್ Madan Patel ಹತ್ರ. ಇದರಲ್ಲಿ ನೀವು ಯಾರ್ಯಾರು ಪೊಲೀಸ್ ಅಧಿಕಾರಿ ಬರೆದಿದ್ದೀರಿ, ಅವ್ರು ಯಾರು ನನ್ನ ಥರ ಅಧಿಕಾರಿ ಅಲ್ಲ. ಯಾಕೆಂದರೆ ಅವರಲ್ಲಿ ಎಲ್ಲರಲ್ಲೂ ನೀವು ಒಂದು ಕರಿ ಬಣ್ಣದ ಪೇಂಟಲ್ಲಿ ಮಾಡಿಬಿಟ್ಟಿದ್ರ. ಸಾಮಾನ್ಯ ಜನರಿಗೆ ಪೊಲೀಸ್ ಅಧಿಕಾರಿ ಹೇಗೆ, ನೀವು ನನ್ನನ್ನು ನೋಡಿದಿರ, ಈಗ ಮುಂದಿನ ಕಾದಂಬರಿ ಬರೆಯುವಾಗ ನನ್ನಂಥವನು ಒಬ್ಬ ಕ್ಯಾರೆಕ್ಟರ್ದಲ್ಲಿ ಹಾಕಿ, ಯಾಕೆಂದರೆ ಇದರಲ್ಲಿ ಯಾರೂ ಆ ಥರ ಕ್ಯಾರೆಕ್ಟರ್ ಇಲ್ಲ. ಮತ್ತು ಇದರಲ್ಲಿ ಅದು ಆ ಥರ ಒಬ್ಬ ಬರಬೇಕಲ್ಲ, ಎಲ್ಲರೂ ಅದೇ ಕೆಟ್ಟವರಾದ್ರೆ ಹೇಗೆ? ಯಾರಾದರೂ ಒಬ್ಬರು, ಈಗ ಅವರು ರಾಜಕೀಯದಲ್ಲಿದ್ದಾರೆ, ಎಲ್ಲ ರಾಜಕೀಯಸ್ಥರು ಕೆಟ್ಟವರಲ್ವಲ್ಲ, ತುಂಬ ಒಳ್ಳೆಯವರು ಇದ್ದಾರೆ ರಾಜಕೀಯದಲ್ಲಿ, ನಾನೇ ನೋಡಿದ್ದೀನಿ. ಈ ರೀತಿ ಉತ್ತಮ ಕಾದಂಬರಿಗಳು ಬರಲಿ. ಇದರಲ್ಲಿ ಸ್ವಲ್ಪ ಮಸಾಲ ಇದೆ, ಸ್ವಲ್ಪ ಅಡಲ್ಟ್ಸ್ ಓನ್ಲಿ ಅಂತ ಬೇಕಾದ್ರೆ ಬರೆದು ಬಿಟ್ಟರೆ ಒಳ್ಳೆಯದು ಅಂತ ಅನ್ನಿಸ್ತದೆ. ಆ ಕಾದಂಬರಿನೆಲ್ಲರೂ ಓದಿ ನನಗಿಲ್ಲಿ ಕರೆದು ಈ ಬಿಡುಗಡೆ ಮಾಡುವಂಥ ಒಂದು ಸೌಭಾಗ್ಯವನ್ನು ಕೊಟ್ಟಂತಹ ಈ ಕೃತಿಯ ಪ್ರಕಾಶಕರಿಗೆ, Madan Patel ಅವರಿಗೆ, ಎಲ್ಲಕ್ಕಿಂತ ಮುಖ್ಯವಾಗಿ ಪ್ರೊಫೆಸರ್ ಮಲ್ಲೇಪುರಂ ವೆಂಕಟೇಶ್ ಅವರಿಗೆ, ಇನ್ನೂ ಹೆಚ್ಚಾಗಿ ಈ ವೇದಿಕೆಯಲ್ಲಿ ಕುಳಿತಿರೋ ಅಷ್ಟೂ ಜನ ನನ್ನ ಆತ್ಮೀಯರು, ಎದುರುಗಡೆ ಇರೋರು ಭಾಳ ಮಂದಿ ನನ್ನ ಆತ್ಮೀಯರಿದ್ದೀರಿ. ನಿಮ್ಮೆಲ್ಲರ ಜೊತೆ ಈ ಸಂಜೆ ಕಳೆದಿದ್ದಕ್ಕೆ ನನಗೆ ಭಾಳ ಸಂತೋಷ ಆಗ್ತಿದೆ. ಎಲ್ರಿಗೂ ನಮಸ್ಕಾರ.